ಚಿಕ್ಕಮಗಳೂರಿನಲ್ಲಿ ಏನು ಕೃಷಿ ಉಪಕರಣಗಳ ಮಾರಾಟ ಸಂಘದ ಒಂದು ಪ್ರಥಮ ಸಭೆ ಸಾರ್ವಜನಿಕವಾಗಿ ಅಂತ ನಾನು ಅನ್ಕೊಂಡಿದ್ದೇನೆ. ಮೊದಲನೇ ಸಾರ್ವಜನಿಕ ಸಭೆ. ಈ ಸಭೆ ಆರಂಭಿಕ ಶೂರತ್ವ ಆಗದಲೇ ಶಾಶ್ವತವಾಗಿರ್ಬೇಕು. ಯಾವುದೇ ಸಂಘಟನೆಗಳು ಏಕ ವ್ಯಕ್ತಿಯಿಂದ ಯಾವುದೇ ನ್ಯಾಯವನ್ನ ದೊರಕಿಸ್ಕೊಳ್ಳಿಕ್ಕೆ ಕಷ್ಟ. ಒಂದ್ ಕೈಯಲ್ಲಿ ಚಪ್ಪಾಳೆ ಹೊಡೆಯಕ್ಕಾಗಲ್ಲ, ಎರಡು ಕೈ ಸೇರಿದ್ರೆ ಮಾತ್ರ ಚಪ್ಪಾಳೆ. ಹಾಗಾಗಿ ಯಾವುದೇ ಸಂಘಟನೆಗಳ ಮುಖಾಂತರ ಹೋದಾಗ, ನೀವೆಲ್ಲ ಒಗ್ಗಟ್ಟಾಗಿ ಹೋದಾಗ ನಿಮ್ಮ ಬೇಡಿಕೆಗಳನ್ನ ಸರ್ಕಾರದ ಮಟ್ಟದಲ್ಲಿ, ಸಾರ್ವಜನಿಕ ಮಟ್ಟದಲ್ಲಿ ಈಡೇರಿಸ್ಕೊಳ್ಳಿಕ್ಕೆ ಸಹಾಯ ಆಗ್ತದೆ. ಹಾಗಾಗಿ ಈಗ ಪ್ರಾರಂಭ ಆಗಿರ್ತಕ್ಕಂಥ ಈ ಒಂದು ಜಿಲ್ಲಾ ಕೃಷಿ ಪರಿಕರಗಳ ಮಾರಾಟಗಾರರ ಸಂಘ ಯಶಸ್ವಿಯಾಗಿ ನಿಮ್ಮೆಲ್ಲರ ಕಷ್ಟಗಳನ್ನ, ನಿಮ್ಮೆಲ್ಲರ ಸಮಸ್ಯೆಗಳನ್ನ ಬಗೆಹರಿಸ್ ಬಗೆಹರಿಸುವ ನಿಟ್ಟಿನಲ್ಲಿ ಈ ಸಂಘ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿ ಅಂತೇಳಿ ಮೊದಲನೇದಾಗಿ ಈ ಸಂಘಕ್ಕೆ ನಾನು ಅಭಿನಂದನೆಗಳನ್ನ ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೇನೆ. ದೇಶದ ಆರ್ಥಿಕ ಸ್ಥಿತಿ ಉತ್ತಮದಲ್ಲಿರ್ಬೇಕು ಅಂತ ಹೇಳಿದ್ರೆ, ಅದರಲ್ಲೂ ನಮ್ಮ ದೇಶ ಇಡೀ ಪ್ರಪಂಚದಲ್ಲೇ ಭಾರತ ದೇಶ ಶೇಕಡ ಎಪ್ಪತ್ತಕ್ಕೂ ಹೆಚ್ಚು ಕೃಷಿಯನ್ನೇ ಅವಲಂಬಿಸಿರ್ತಕ್ಕಂಥ ದೇಶ ನಮ್ಮ ಭಾರತ ದೇಶ. ಅಂತ ಒಂದು ದೇಶದಲ್ಲಿ ಇವತ್ತು ಏನು ಆರ್ಥಿಕ ಸ್ಥಿತಿ ಉತ್ತಮವಾಗಿರ್ಬೇಕು ಅಂತ ಹೇಳಿದ್ರೆ ಅದಕ್ಕೆ ಪ್ರಮುಖ ಅಂಶ ಕೃಷಿ, ವಾಣಿಜ್ಯ ಹಾಗೂ ರೈತ ಸಮಾಜವೇ. ಈ ಈ ಮೂರು ವರ್ಗಗಳು ಅತ್ಯಂತ ಪ್ರಮುಖ ಪಾತ್ರವನ್ನ ಈ ಒಂದು ವಾಣಿಜ್ಯ ಆರ್ಥಿಕ ಸ್ಥಿತಿಯನ್ನ ನಿರ್ವಹಿಸಲು ಆಗಿದೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ.
ಇವತ್ತು ಭಾರತದ ಆಧಾರವಾಗಿರ್ತಕ್ಕಂಥ, ಆರ್ಥಿಕತೆಯ ಮೂಲವಾಗಿರ್ತಕ್ಕಂಥ ಕೃಷಿ ಸಂಸ್ಕೃತಿ ನಾಶದ ಹಂತದಲ್ಲಿದೆ. ಕೃಷಿಕರಿಗೆ ತಮ್ಮ ಮೂಲ ವೃತ್ತಿಯ ಬಗ್ಗೆ ವಿಶ್ವಾಸ ಉಳಿದೇ ಇರುವಂತ ಈ ಸಂದರ್ಭದಲ್ಲಿ ಕೃಷಿ ಮಾರಾಟಗಾರರ ಸಹಕಾರ ಸಂಘ ಹಿಂದೆ ನಲವತ್ತು ವರ್ಷಗಳ ಕಾಲ ಸಣ್ಣದಾಗಿ ಪ್ರಾರಂಭ ಆಗಿ ಮಧ್ಯದಲ್ಲಿ ನಿಂತು ಮತ್ತೆ ನೀವು ಕೃಷಿ ಮಾರಾಟಗಾರರ ಸಹಕಾರ ಸಂಘವನ್ನ ಪ್ರಾರಂಭಿಸಿದ್ದೀರಿ. ನಾನು ನಿಮ್ಮಲ್ಲಿ ವಿನಂತಿ ಮಾಡೋದೇನು ಅಂದ್ರೆ, ಇಷ್ಟು ಜನ ಇದ್ದೀರಿ, ಯಾಕೆ ಒಂದು ಸಹಕಾರ ಬ್ಯಾಂಕ್ ಅನ್ನು ಸ್ಥಾಪಿಸಬಾರದು ಮಹಾಬಲರೇ? ನೀವಿದ್ದರೆ ಮಹಾಬಲರು ನಮ್ಮ ಸಹಕಾರಿ ಯೂನಿಯನ್ನ ಅಧ್ಯಕ್ಷರಿದ್ದಾರೆ.
ಹಾಗಾಗಿ ಈಗೇನ್ ನಾವೇನು ನನ್ನ ಮನಸ್ಸಿಗೆ ತಕ್ಷಣ ಅನಿಸ್ತು, ಯಾಕೆ ಮಾಡಬಾರ್ದು ಆ ರೀತಿ ಒಂದು ಸಹಕಾರಿ ಬ್ಯಾಂಕ್ ಅನ್ನ ಸ್ಥಾಪಿಸೋದ್ರ ಕಡೆಗೆ ಯೋಚನೆ ಮಾಡಬೇಕು ಅಂತೇಳಿ ಒಂದು ಈ ಸಂದರ್ಭದಲ್ಲಿ ಸಲಹೆಯನ್ನು ಕೊಡ್ತಾ, ನೀವೊಂದು ಮನವಿ ಕೊಟ್ಟಿದ್ದೀರಿ, ನಿವೇಶನ ಕೊಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳಿಗೆ ಮತ್ತು ನಗರಾಭಿವೃದ್ಧಿ ಆಯುಕ್ತರಿಗೆ ನಾವು ನಿಮ್ಮ ಪರವಾಗಿ ಶಿಫಾರಸನ್ನು ಮಾಡ್ತೇವೆ ನಿಮ್ಮ ನಿವೇಶನಕ್ಕಾಗಿ ಅಂತ ಹೇಳುವಂತ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ.
ಅಲ್ಲಾಡಿಸ್ಬೇಡಿ, ಅಲ್ಲಾಡಿಸ್ಬೇಡಿ.
ಎಲ್ಲವನ್ನು ವ್ಯಾಪಾರ ಅಲ್ಲಿ ಮಾಡ್ತಾ ಇದ್ರು, ಇಲ್ಲಿ ಸೊಸೈಟಿಗಳ ಮುಖಾಂತರ. ಆದ್ರೆ ಆ ನಿರ್ದೇಶಕ ಆಡಳಿತ ಮಂಡಳಿಯವರು ಆಗ್ಬೇಕಾದ್ರೆ ಅವ್ರು ಯಾರು ಕೂಡ ಆ ವ್ಯಾಪಾರಸ್ಥರು ಆ ಬಿಸ್ನೆಸ್ ಅನ್ನ ಮಾಡಬಾರ್ದು ಅಂತ ಅವತ್ತು ಕಾನೂನಿದೆ, ಇವತ್ತು ಕಾನೂನಿದೆ. ಎಲ್ಲರೂ ಕೂಡ ಹಳ್ಳಿಗಳಲ್ಲಿ ಆ ಕೃಷಿ ಪತ್ತಿನ ಬ್ಯಾಂಕ್ಗಳಲ್ಲೇ ಎಲ್ಲವನ್ನೂ ಪಡ್ಕೊಳ್ತಾ ಇದ್ರು. ಈ ಕೃಷಿ ಬದುಕಿದೆಯಲ್ಲ, ಇದು ನಿನ್ನೆ ಮೊನ್ನೆ ಬದುಕಲ್ಲ, ಇದು ಸಾವಿರಾರು ವರ್ಷಗಳ ಇತಿಹಾಸ ಇರ್ತಕ್ಕಂಥ ಬದುಕು. ನೀವು ಒಮ್ಮೆ ಆಲೋಚನೆ ಮಾಡಿ, ಇಲ್ಲಿರ್ತಕ್ಕಂಥ ಎಲ್ಲರೂ ಕೂಡ ಅಗ್ರಿಕಲ್ಚರ್ ಬ್ಯಾಕ್ಗ್ರೌಂಡ್ ಇಂದಲೇ ಬಂದಿರತಕ್ಕಂಥದ್ದು. ಇವತ್ತು ನಾವು ಪೆಸ್ಟಿಸೈಡು, ಗುದ್ಲಿ, ಪಿಕಾಸಿ, ಆರೆ, ಏನೇ ಪರಿಕರಗಳು ಕೃಷಿಗೆ ಬೇಕಾಗಿರ್ತಕ್ಕಂಥದ್ದು ಎಲ್ಲವನ್ನು ವಿತರಣೆ ಮಾರಾಟ ಮಾಡ್ತಕ್ಕಂಥ ನೀವು ಇವತ್ತು ಕ್ವಾಲಿಟಿಯ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ಆ ಕ್ವಾಲಿಟಿಯ ಬಗ್ಗೆ ನಾವು ಯೋಚನೆ ಮಾಡಿದರೆ ಅದು ಏನು ಒಂದು ರೇಟು ವಿಚಾರದಲ್ಲಿ ನಮ್ಮ ರೈತರು ಹಾಗೆ ಮಾಡ್ತಾರೆ. ಯಾವುದು ಕಡಿಮೆ ಜಾಸ್ತಿ ಕಡಿಮೆ ಸಿಗ್ತದೆ, ಅದ್ರ ಕ್ವಾಲಿಟಿ ಹೇಗಿದೆ ಅನ್ನೋದನ್ನು ಕೂಡ ಚೆಕ್ ಮಾಡೋದಿಲ್ಲ. ನಾನು ಈ ಸಿ ಟಿ ರವಿ ಹತ್ರ ಮಾತಾಡ್ತಾ ಮಾತಾಡ್ತಾ ಇದ್ದೆ. ನಾವು ಅನೇಕ ಕಂಟ್ರಿಗಳಲ್ಲಿ ಹೋದಂಥ ಸಂದರ್ಭದಲ್ಲಿ, ಈವನ್ ಅಮೆರಿಕ ಇರ್ಬೋದು, ಜಪಾನ್ ಇರ್ಬೋದು, ಬೇರೆ ಬೇರೆ ದೇಶಗಳಿಗೆ ಹೋದಾಗ ಅಲ್ಲಿ ಹಣ್ಣು ತರಕಾರಿ ಅಂಗಡಿಗಳಿಗೆ ಹೋಗ್ತೀನಿ. ಜೊತೆಗೆ ಇಂಥ ದೊಡ್ಡ ದೊಡ್ಡ ಮಾರ್ಕೆಟ್ ಅಂಗಡಿಗಳು, ಅದೇನದು ಕಿಲೋಮೀಟರ್ ಗಟ್ಟಲೆ ಇರ್ತದೆ. ಅಲ್ಲಿ ಇರ್ತಕ್ಕಂಥ ಕೃಷಿ ಉಪಕರಣಗಳನ್ನ ನೋಡ್ಬಿಟ್ರೆ ದಿಗ್ಭ್ರಮೆ ಆಗ್ತದೆ. ಅಂತ ಒಂದು ಒಂದು ಕತ್ತಿ ಇರ್ಬೋದು, ಒಂದು ಚಾಕ್ ಇರ್ಬೋದು, ಅಂತ ಕ್ವಾಲಿಟಿ ನಾವು ಕೊಡೋಕೆ ಸಾಧ್ಯನೇ ಆಗಿಲ್ಲ ನಮ್ಮ ದೇಶದಲ್ಲಿ, ಇವತ್ತರೆಗೂ ಆಗಿಲ್ಲ.